ಈ ದಿನ ಸಂಜೆ 6:45 ಗಂಟೆಗೆ ಬನ್ನೇರುಘಟ್ಟೆ ನಗರದ ಹೊರವಲಯದಲ್ಲಿ ರಾಗಿಹಳ್ಳಿ ರಸ್ತೆಯಲ್ಲಿ ಈ ಖಾಸಗಿ ಜಮೀನಲ್ಲಿ ಕಳೆದ ನಾವು 4 ತಿಂಗಳಿಂದ ನಮಗೆ ಬೇಕಾಗಿದ್ದಂಥ ರೌಡಿ ಅಸ್ಸಾಮಿ ವೆಂಕಟಪತಿ ಅಲಿಯಾಸ್ ತುಕಡೆ ಅಂತ ಬಂಧನ ಕುರಿತು DSP Mohan ರವರು ಒಂದು ತಂಡ ರಚಿಸಿದರು. ಕಳೆದ 2 ತಿಂಗಳಲ್ಲಿ ಆನೇಕಲ್ ಭಾಗದಲ್ಲಿ 3 ಕೊಲೆ ಆಗಿತ್ತು. ಈ ಹುಡುಗರೆಲ್ಲನೂ ಗುಂಪು ಕಟ್ಕೊಂಡು ಗುಂಪುಗಾರಿಕೆ ಮಾಡಿಕೊಂಡು ನಾನು ಹೆಚ್ಚು ನೀನು ಹೆಚ್ಚು ಅಂತ ಒಬ್ರಿಗೊಬ್ಬರು ಹತ್ಯಾ ಪ್ರಯತ್ನಗಳನ್ನು ಮಾಡ್ತಾಯಿದ್ರು. ಏನು ವೆಂಕಟಪತಿ ಅಲಿಯಾಸ್ ತುಕಡೆ ಈತನ ಮೇಲೆ 4 ಪೆಂಡಿಂಗ್ ವಾರೆಂಟ್ಸ್ ಇತ್ತು, 2 ಕೊಲೆ ಪ್ರಕರಣಗಳು, 4 ಹತ್ಯಾ ಪ್ರಕರಣಗಳಿತ್ತು. ಆತನನ್ನು ಗಂಭೀರವಾಗಿ ಸಮಾಜಕ್ಕೆ ಕಂಟಕನಾಗಿ ಬೆಳೀತಾ ಇದ್ದ, ಪೊಲೀಸರ ಕಣ್ ತಪ್ಪಿಸಿ ಓಡಾಡ್ತಿದ್ದ. ವಾರೆಂಟ್ನಲ್ಲಿ ಸಹಿತ ದಸ್ತಗಿರಿ ಮಾಡೋದಕ್ಕೆ ಅದನ್ನು ತಂಡ ರಚನೆ ಮಾಡಿದರು. ಇದನ್ನು ಹಿಡಿಯೋ ಪ್ರಯತ್ನದಲ್ಲಿದ್ದಾಗ ನಮ್ಮ PSI Murali, Manjunath, Vinod, Irfan ಈ ಸಿಬ್ಬಂದಿ ಎಲ್ಲ ಬಂದಾಗ ಆತನ ಪೊಲೀಸರು ಎಚ್ಚರಿಕೆ ನೀಡಿದರೂ ಸಹಿತ ಪೊಲೀಸರ ಮೇಲೆ ಅಸಾಲ್ಟ್ ಮಾಡೋಕ್ಕೋಗಿ ನಮ್ಮ ವಿನೋದನ್ನು ಸಿಬ್ಬಂದಿ ಮೇಲೆ, ವಿನಯನ್ನು ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದ್ದಾರೆ.
ವಿನಯ್.
ಆ ಸಂದರ್ಭದಲ್ಲಿ ನಮ್ಮ ಜಿಗಣಿ ಇನ್ಸ್ಪೆಕ್ಟರ್ ಮಂಜುನಾಥ್ ಅವರು ಅತ್ಯಂತ ಸಾಹಸವನ್ನು ಪ್ರದರ್ಶಿಸಿ ಆತನ ಮೇಲೆ ಗುಂಡು ಹಾರಿಸಿ ಬಂಧನಕ್ಕೊಳಪಡಿಸಿದ್ದಾರೆ. ಈ ಪ್ರಯತ್ನವನ್ನು ನಮ್ಮ ಇಲಾಖೆ ಶ್ಲಾಘಿಸುತ್ತದೆ ಹಾಗೂ ಈತನ ಬಂಧನ ಕ್ರಮ ಕೈಗೊಂಡು ಮುಂದಾಗುವ ಅನಾಹುತಗಳನ್ನು ತಡೆಗಟ್ಟುವ ಎಲ್ಲ ಸಿಬ್ಬಂದಿಗೂ ಸಹಿತ ನಾವು ಸೂಕ್ತ ಬಹುಮಾನವನ್ನು ಸಹಿತ ನೀಡಲಾಗುವುದು. ಈ ಭಾಗದ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ನಮ್ಮ ಸಿಬ್ಬಂದಿ ಅತ್ಯಂತ ಕಠಿಣ ಪ್ರಯತ್ನಗಳನ್ನು ಮಾಡಿಸ್ತೇನೆ. ಅವ್ರನ್ನ ಈ ಕೆಲಸವನ್ನು ನಾನು ಅಪ್ರಿಷಿಯೇಟ್ ಮಾಡ್ತೇನೆ.
ಸರ್, ಈತ ಯಾರ ಜೊತೆ ಆದರೂ ಕಾಣಿಸ್ಕೊಂಡಿದ್ನ?
ಸರ್, ಯುವತ
ಅದನ್ನ ಈತ ಇದು ಹಿನ್ನೆಲೆ ಏನಾಗಿತ್ತು ಸರ್?
ಮನು ಅಂಡ್ ಗ್ಯಾಂಗ್ ಜೊತೆಗೆ ಈತ ಸಹಚರ ಆಗಿದ್ದ, ಸಾಕಷ್ಟು ಕೃತ್ಯಗಳ ಭಾಗಿಯಾಗಿದ್ದ.
ಹೌದು, ಮನು 4 ಕೊಲೆ ಪ್ರಕರಣಗಳ ಭಾಗಿಯಾಗಿದ್ದಾನೆ. ಮನುವಿನ ಎಲ್ಲ ಕೃತ್ಯಗಳಲ್ಲಿ ಈತ ಮತ್ತು JK ಅಂತ ಇಬ್ಬರು ಯಾವಾಗಲೂ ತೊಡಗಿದ್ದರು. ಕುಂಬಳಗೋಡು ಡಬಲ್ ಮರ್ಡರ್ ಕೇಸಲ್ಲಿ ಅತ್ತಿಬೆಲೆ ಕೊಲೆ ಪ್ರಕರಣದಲ್ಲಿ ಈತನ ಭಾಗಿಯಾಗಿದ್ದ. ಸಣ್ಣ ದುಡ್ಡುಗೋಸ್ಕರ ಕೊಲೆ ಮಾಡೋ ಹೀನ ಮಟ್ಟಕ್ಕೆ ಇವರೆಲ್ಲ ಕೃತ್ಯಗಳನ್ನು ತೊಡಗ್ತಾ ಇದ್ರು. ಆ ದಿಸೆಯಲ್ಲಿ ಇವ್ರನ್ನ ಕಾನೂನು ನೀತಿ ಒಳಪಡಿಸೋ ಪ್ರಯತ್ನವನ್ನು ನಮ್ಮವರು ಮಾಡಿದ್ದಾರೆ. ಅದನ್ನು ನಾನು ಶ್ಲಾಘಿಸ್ತೇನೆ.